ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ.
ಏನೇ ಹೇಳಿ ಆ ಹುಡುಗಿ ಅಡುಗೆನ ತುಂಬ ರುಚಿಯಾಗಿ ಮಾಡ್ತಾಳೆ, ಈ ಉಂಡೆನೂ ತುಂಬ ರುಚಿಯಾಗಿ ಮಾಡಿದ್ದಾಳೆ ಎಂದರು ಶರಾವತಿ ಅಜ್ಜಿ ವೈಭವಿ ಕೊಟ್ಟು ಕಳುಹಿಸಿದ್ದ ಉಂಡೆ ತಿನ್ನುತ್ತಾ. ಹೌದು ಅಜ್ಜಿ, ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾಳೆ, ಅದಕ್ಕೆ ಅಲ್ವಾ ಅವಳ ರೆಸ್ಟೋರೆಂಟ್ ಅಷ್ಟೊಂದು ಫೇಮಸ್ ಆಗ್ತಿರೋದು ಎಂದರು ಆಯುಷ್. ಎಲ್ಲರೂ ವೈಭವಿಯನ್ನು ಹೊಗಳುತ್ತಿದ್ದರೆ ಅಥರು ಖುಷಿಯಲ್ಲಿ ತೇಲುತ್ತಿದ್ದ. ಅವನ ಮೊಗದ ಸಂತಸವನ್ನು ಭಾರ್ಗವ್ರವರು ಗಮನಿಸುತ್ತಿದ್ದರು. ಅಭಿಗೆ ಗೊತ್ತಿರುವ ವಿಷಯವೇ. ನನಗಿಂತ ಚೆನ್ನಾಗಿ ಲಡ್ಡು ಮಾಡ್ತಾಳಾ ಅತ್ತೆ? ಹೊಟ್ಟೆ ಕಿಚ್ಚೆಂಬಂತೆ ಕೇಳಿದರು ಪೂರ್ಣ. ನೋ, ನೀನು ಮಾಡೋ ಲಡ್ಡು ಥರ ಯಾರೂ ಮಾಡೋಕ್ಕಾಗೋದಿಲ್ವೇ ಶುಗರ್ಲೆಸ್ ತಕ್ಷಣ ಎಂದರು ಭಾರ್ಗವ್. ಮಡದಿ ಮಾಡುವ ಲಡ್ಡು ಮೇಲಿನ ಪ್ರೀತಿ ಚೂರೂ ಕಡಿಮೆ ಆಗಿಲ್ಲ ಅವರಲ್ಲಿ. ಹೇಳಿದ್ನಲ್ಲ ನಿನ್ನ ಗಂಡ, ಮುಗೀತಿನ್ನು ಮಾತು ಎಂದರು ಶರಾವತಿ ಅಜ್ಜಿ. ಹೌದು, ನಾನು ಮಾಡೋ ಲಡ್ಡುನ ಯಾರೇ ಮೆಚ್ಚಲಿ ಬಿಡಲಿ, ನನ್ನ ಗಂಡ ಮೆಚ್ಚಿದರೆ ಸಾಕು ಎಂದರು ಪೂರ್ಣ ಭಾರ್ಗವರನ್ನು ನೋಡುತ್ತಾ. ಅವರ ಮೊಗದ ನಾಚಿಕೆ ನೋಡಿ ಮಕ್ಕಳು ಓ ಎಂದು ಛೇಡಿಸಿದರು. ಎಲ್ಲರ ಮೊಗದಲ್ಲೂ ನಗು ಮೂಡಿತು. ಹೀಗೆ ಖುಷಿಯಿಂದ ಊಟ ಮುಗಿಸಿ ಎಲ್ಲರೂ ಹಾಲ್ನಲ್ಲಿ ಬಂದು ಕುಳಿತರು. ನಾನು ಎಲ್ರಿಗೂ ಒಂದು ವಿಷಯ ಹೇಳಬೇಕಿತ್ತು ಎಂದರು ಭಾರ್ಗವ್. ವಾತಾವರಣ ಗಂಭೀರವಾಯಿತು ಅವರ ಮಾತಿಗೆ. ತಮ್ಮ ಫೋನ್ ಹಿಡಿದವರು ಅಶುಗೆ ಒಂದು ಸಂಬಂಧ ಬಂದಿದೆ ಎಂದರಷ್ಟೇ. ಅಶ್ವಿತಾಳ ಎದೆ ನಡುಗುವುದಲ್ಲದೆ ಅವಳ ಮೊಗದ ಕಳೆಯೇ ಹಾರಿಹೋಯಿತು ತಕ್ಷಣ. ಒಂದ್ಸಾರಿ ಅವಳು ಹುಡುಗನ್ನ ನೋಡಿ ಒಪ್ಪಿದ್ರೆ ಅವರಿಗೆ ಬರೋದಕ್ಕೆ ಹೇಳ್ತೀನಿ ಎನ್ನುತ್ತಾ ಅವಳ ಮುಂದೆ ಹುಡುಗನ ಫೋಟೋ ಚಾಚಿದರು ಭಾರ್ಗವ್. ಫೋನ್ ಹಿಡಿಯದೆ ಅವರನ್ನೇ ನೋಡಿದಳು ಅಶ್ವಿತಾ. ಏಕೋ ಭಯ ಅವಳಲ್ಲಿ. ತಗೋ ಅಶು, ಫೋಟೋ ನೋಡಿ ಹೇಳು ನಿನಗೆ ಹುಡುಗ ಇಷ್ಟ ಆಗಿದಾನೋ ಇಲ್ವೋ ಅಂತ. ಅವನ ಡೀಟೇಲ್ಸ್ ಕೂಡ ಇದೆ ಎಂದರು ಭಾರ್ಗವ್. ಅಥರು ಮುಂದೆ ಬಂದು ಅವರ ಕೈಯಲ್ಲಿದ್ದ ಫೋನ್ ತೆಗೆದುಕೊಂಡು ಹುಡುಗನನ್ನು ನೋಡುತ್ತಾ ಅಶ್ವಿತಾಳ ಮುಂದೆ ಹಿಡಿದ. ಅಕ್ಕ, ಹುಡುಗ ಸೂಪರ್ ಇದ್ದಾನೆ ಕಣೆ ಎಂದ ಅವಳಿಗೆ ತೋರಿಸುತ್ತಾ. ಆ ಫೋಟೋ ನೋಡುವ ಮನಸ್ಸು ಮಾಡಲಿಲ್ಲ ಅವಳು. ಏನು ಮಾಡ್ತಿದ್ದಾನಂತೆ ಹುಡುಗ ಕೇಳಿದರು ಶರಾವತಿ ಅಜ್ಜಿ. ಭಾರ್ಗವ್ರವರು ಹುಡುಗನ ಬಗ್ಗೆ ಹೇಳಿದರು. ಅವರು ಮಾತು ಮುಗಿಸುವಷ್ಟರಲ್ಲಿ ಹುಡುಗನ ಫೋಟೋ ಎಲ್ಲರ ಕೈಯಲ್ಲೂ ಒಮ್ಮೆ ಹರಿದು ಬಂದಿತು. ಹೇಗಿದ್ದಾನೆ ಅಶು ಹುಡುಗ ಕೇಳಿದರು ಅಮೃತ ಅವಳನ್ನೇ ನೋಡುತ್ತಾ. ತುಟಿಯೇ ಬಿಚ್ಚುತ್ತಿಲ್ಲವಲ್ಲ ಹುಡುಗಿ. ತುಂಬ ಚೆನ್ನಾಗಿದ್ದಾನೆ ಅಲ್ವಾ ಎಂದರು ಪೂರ್ಣ. ಹೌದು ಅಕ್ಕ, ತುಂಬ ಚೆನ್ನಾಗಿದ್ದಾನೆ ಹುಡುಗ ಎಂದ ಅಥರ್ವ್.
ಅವಳಿಗೆ ಮಾತಾಡೋದಕ್ಕಾದರೂ ಬಿಡಿ ಎಂದ ಭಾರ್ಗವರವರು ಅವಳನ್ನು ನೋಡುತ್ತಾ. ಅಶು, ಹೇಳು ನೀನು, ನಾವು ಯಾರೂ ನಿನ್ನ ಇಷ್ಟದ ವಿರುದ್ಧ ಹೋಗೋದಿಲ್ಲ. ಈ ಹುಡುಗ ಇಷ್ಟ ಇಲ್ಲ ಅಂದರೆ ಬೇರೆ ಹುಡುಗನ್ನ ನೋಡೋಣ. ನೀನು ಹೇಗೆ ಹೇಳ್ತೀಯೋ ಹಾಗೆ ಮಗಳೇ ಎಂದರು. ಕೈ ಹಿಸುಕಿಕೊಳ್ಳುತ್ತಾ ಕುಳಿತಿತ್ತು ಹುಡುಗಿ ಭಯದಲ್ಲಿ. ಅಶು, ಹೇಳು ಎಂದರು ಆಯುಷ್ ಅವಳ ಮೌನ ನೋಡಿ. ನನಗೆ ಇಷ್ಟ ಇಲ್ಲ ದೊಡ್ಡಪ್ಪ, ಸಣ್ಣ ಧ್ವನಿಯಲ್ಲೇ ಎಂದಳು. ಯಾಕೆ, ಏನಾಗಿದೆ ಅವನಿಗೆ? ಚೆನ್ನಾಗೇ ಇದಾನಲ್ಲ ಎಂದರು ಅಮೃತ ಅವಳು ಹುಡುಗ ಇಷ್ಟವಿಲ್ಲ ಎಂದಳೆಂದು ತಿಳಿದು. ಅಕ್ಕನಿಗೆ ಇಷ್ಟ ಇಲ್ಲ ಅಂದರೆ ಯಾಕೆ ಅನ್ನೋ ಪ್ರಶ್ನೆನೇ ಬೇಡ ಚಿಕ್ಕಮ್ಮ ಎಂದ ಅಭಿ. ಅಶು ತಲೆ ತಗ್ಗಿಸಿದ್ದಳು. ತನ್ನ ಪ್ರೀತಿಯ ಬಗ್ಗೆ ಹೇಳಲಾಗುವುದಿಲ್ಲ ಅವಳಿಗೆ ಅನಿರುದ್ಧ್ ಒಪ್ಪದೆ. ಅವಳಿಗೆ ಇಷ್ಟ ಇಲ್ಲ ಅಂದರೆ ಬೇಡ ಎಂದರು ಭಾರ್ಗವ್. ಅಶ್ವಿತಾ ಏನೊಂದು ಮಾತನಾಡದೆ ಮೇಲೆದ್ದಳು. ಅಶು, ಏನಾಯಿತು ಕೇಳಿದರು ಆಯುಷ್. ಏನಿಲ್ಲ ಅಪ್ಪ, ನನಗೆ ನಿದ್ದೆ ಬರ್ತಿದೆ, ಮಲಗ್ತೀನಿ ಎಂದವಳೇ ಮೆಟ್ಟಿಲು ಹತ್ತಿ ನಡೆದು ಬಿಟ್ಟಳು. ಮೊದಲನೇ ಬಾರಿ ಅಲ್ವಾ, ನರ್ವಸ್ ಆಗಿದ್ದಾಳೆ ಅನಿಸುತ್ತೆ, ಹೋಗ್ತಾ ಹೋಗ್ತಾ ಸರಿ ಹೋಗ್ತಾಳೆ. ನೀನು ಮತ್ತೆ ಬೇರೆ ಸಂಬಂಧ ನೋಡು ಭಾರ್ಗವ್ ಎಂದರು ಶರಾವತಿ. ಹಾಂ ಅಮ್ಮ ಎಂದ ಭಾರ್ಗವರವರ ಅನುಮಾನ ಹೆಚ್ಚಾಯಿತು. ಅದನ್ನು ಆಯುಷ್ರವರು ಗಮನಿಸಿದರೂ ಕೂಡ. ಎಲ್ಲರೂ ಮಲ್ಕೊಳ್ಳಿ ನಡೀರಿ ಎನ್ನುತ್ತಾ ಶರಾವತಿ ಅಜ್ಜಿ ಮೇಲೆದ್ದು ಕೋಣೆಗೆ ನಡೆದರು. ಅಥರ್ವ್ ಅಭಿ ಕೂಡ ಎದ್ದು ನಡೆದರು ತಮ್ಮ ಕೋಣೆಗೆ. ಪೂರ್ಣ ಮತ್ತು ಅಮೃತರವರು ಎಲ್ಲ ಬಾಗಿಲುಗಳನ್ನು ಭದ್ರಪಡಿಸಲು ನಡೆದರು. ಅಣ್ಣ, ನೀನು ಹೇಳಿದ್ದು ಸರಿ, ಅಶು ಬಿಹೇವಿಯರ್ ಯಾಕೋ ಒಂಥರ ಅನ್ನಿಸ್ತಿದೆ ಎಂದರು ಆಯುಷ್ ಭಾರ್ಗವರನ್ನು ನೋಡುತ್ತಾ. ಹೌದು ಆಯು, ನಾಳೆ ಅವಳ ಆಫೀಸಿಗೆ ಹೋಗೋಣ, ಅಲ್ಲಿ ಏನಾದರೂ ಗೊತ್ತಾಗುತ್ತಾ ಅಂತ ನೋಡೋಣ ಎಂದರು ಯೋಚಿಸಿ. ಅವಳ ವಿಷಯದಲ್ಲಿ ಕ್ಷಣವೂ ತಡ ಮಾಡುವುದಿಲ್ಲ ಅವರು. ಓಕೆ ಅಣ್ಣ ಎಂದ ಆಯುಷ್ರವರು ಭಾರ್ಗವರವರ ಜೊತೆಯೇ ಮೆಟ್ಟಿಲು ಹತ್ತಿ ನಡೆದರು. ಅಣ್ಣ, ಆ ಹುಡುಗಿ ಬಗ್ಗೆ ಕೇಳಿದ ಅಥರ್ವ್ ಅಭಿಯ ಕೋಣೆಯಲ್ಲಿ ಮಾತನಾಡುತ್ತಾ ಕುಳಿತಾಗ. ಅವಳ ಬಗ್ಗೆ ಮಾತಾಡೋಕೇನಿಲ್ಲ ಅಥರ್ವ್, ಆ ವಿಷಯನ ಅಲ್ಲಿಗೆ ಬಿಟ್ಟಿದ್ದೀನಿ ನಾನು ಎಂದ ಅಭಿರಾಮ್ ಅವನಿಂದ ವಿಷಯ ಮುಚ್ಚಿಡುವವ ಈಗ. ಯಾಕೆ? ಸಣ್ಣ ಅನುಮಾನ ಅವನಲ್ಲಿ ಇನ್ನೂ. ಯಾಕೆ ಅಂದರೆ that is none of my business, ಅದಕ್ಕೆ. ಅವಳು ಯಾರು ಅಂತಾನೆ ನನಗೆ ಗೊತ್ತಿಲ್ಲ ಅಂದಮೇಲೆ ಅವಳ ವಿಷಯ ನನಗ್ಯಾಕೆ? ನಿನ್ನೆನೇ ಅವಳಿಗೆ ವಾರ್ನ್ ಮಾಡಿ ಬಂದಿದ್ದೀನಿ, ಮತ್ತೇನು? ಶುದ್ಧ ನಾಟಕ ಮಾಡಿದ.
ಅದು ನಿಜಾನೇ ಎಂದ ಅಥರ್ವ್ ನಂಬಿದ ಅವನನ್ನು. ಅದೇ ಸಮಯಕ್ಕೆ ಅಭಿಯ ಫೋನಿಗೆ ಮೆಸೇಜ್ ಬಂದು ಬಿದ್ದಿತು. ಅದು ಕಿಶೋರ್ನದ್ದೇ ಎಂದು ಪರದೆ ನೋಡಿಯೇ ತಿಳಿದ ಅಭಿ ಆ ಸಂದೇಶ ನೋಡದೆ ಕುಳಿತ. ಅಥರ್ವನ ಮುಂದೆ ನೋಡುವಂತಿಲ್ಲವಲ್ಲ, ಮಾತಲ್ಲೇ ಅದನ್ನು ನಿರ್ಲಕ್ಷಿಸಿದ್ದ. ಆದ್ರೆ ಮತ್ತೆ ಆ ಹುಡುಗಿ ಸಿಕ್ಕು ನಿನ್ನ ಜೊತೆ ಜಗಳ ಮಾಡಿದ್ರೆ ಸುಮ್ಮನೆ ಬಿಡಬೇಡ ಅಣ್ಣ ಎಂದ ಅಥರ್ವ್ ತುಸು ಕೋಪದಿಂದ. ಇಲ್ಲ ಎಂದ ಅಭಿ. ಕೆಲವು ನಿಮಿಷಗಳು ಇಬ್ಬರೂ ಹಾಗೆ ಮಾತನಾಡುತ್ತಾ ಕುಳಿತರು. ಯಾವಾಗ ಅಥರ್ವನ ಫೋನ್ ರಿಂಗ್ ಆಯಿತೋ ಆಗ ಅಭಿಯನ್ನು ನೋಡಿದ. ಬಂದಿದ್ದು ವೈಭವಿಯ ಕರೆ ಅಲ್ಲವೇ? ಏನಾಯಿತು, ಯಾರು ಕಾಲ್ ಮಾಡಿದ್ದು? ಗೊತ್ತಿದ್ದರೂ ಕೇಳಿದ ಅಭಿ. ವೈಭವ್ ಅಣ್ಣ, ಉಂಡೆನ ಎಲ್ಲರೂ ತಿಂದ್ರಾ ಅಂತ ಕೇಳೋದಕ್ಕೆ ಕಾಲ್ ಮಾಡಿರ್ತಾಳೆ. ನಾನು ಅವಳ ಜೊತೆ ಮಾತಾಡಿ ಮಲಗ್ತೀನಿ, ನೀನು ಮಲಗು ಅಣ್ಣ ಎನ್ನುತ್ತಾ ಮೇಲೆದ್ದ ಅಥರ್ವ್. ಓಕೆ, ಗುಡ್ ನೈಟ್ ತನಗೆ ಗೊತ್ತೇ ಇಲ್ಲದವರಂತೆ ಎಂದ ಅಭಿರಾಮನಿಗೂ ಅವ ಹೋಗುವುದೇ ಬೇಕಿತ್ತು. ಆಗಲೇ ತಾನು ಕಿಶೋರ್ನ ಸಂದೇಶ ನೋಡಲು ಸಾಧ್ಯ ಅಲ್ಲವೇ? ಅಥರ್ವ್ ಬಾಗಿಲು ಎಳೆದುಕೊಂಡು ಹೋದ ನಂತರ ಫೋನ್ ಹಿಡಿದ ಅಭಿ ಮೊದಲು ಕಿಶೋರ್ ಕಳುಹಿಸಿದ್ದ ಸಂದೇಶ ತೆಗೆದು ನೋಡಿದ. ಅವ ಕಳುಹಿಸಿದ್ದರಲ್ಲಿ ಯಶಸ್ವಿನಿಯ ಜಾತಕವೇ ಇತ್ತು. ಎಲ್ಲವನ್ನೂ ನೋಡಿ ಓದಿದವನ ಕಣ್ಣರಳಿದವು ಸತ್ಯ ತಿಳಿದು. ಇವಳು ವರ್ಧನ್ ಮಗಳಾ ಎಂಬ ಉದ್ಗಾರವೇ ಅವನ ಬಾಯಿಂದ ಬಂದದ್ದು. ಅಶ್ವಿತಾಳದು ಒಂದೇ ಬದಿಯ ಪ್ರೀತಿ. ಅವಳು ಪ್ರೀತಿ ಹೇಳಿದರೂ ಅನಿರುದ್ಧ್ ಒಪ್ಪುತ್ತಿಲ್ಲ. ಅಥರ್ವ್ ವೈಭವಿ ಒಬ್ಬರನ್ನೊಬ್ಬರು ಪ್ರೀತಿಸುತ್ತಿದ್ದರೂ ಹೇಳಿಕೊಳ್ಳಲು ತಯಾರಿಲ್ಲ. ಇನ್ನು ಅಭಿರಾಮ್ನದ್ದು ಯಶಸ್ವಿನಿಯ ಜೊತೆ ಪ್ರೀತಿಯೂ ಅಲ್ಲ, ದ್ವೇಷವೂ ಅಲ್ಲ. ಅವನ ಪ್ರೀತಿ ನಯನ. ವರ್ಧನ್ರನ್ನು ಕಂಡರೆ ಆಗದ ಅಭಿಗೆ ಯಶಸ್ವಿನಿ ಇಷ್ಟವಾಗುವಳೇ? ಅಥವಾ ನಯನ ಮತ್ತೆ ಬರುವಳೇ ಅವನ ಜೀವನದಲ್ಲಿ? ಮೂವರ ಜೀವನವೂ ಒಂದೊಂದು ದಿಕ್ಕು. ಮುಂದೆ ಯಾರ ಪ್ರೀತಿ ಸಫಲವಾಗುವುದೋ?
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.